ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದ John Deere 5050D second hand tractor ಮಾರಾಟಕ್ಕಿದೆ. ಡೋಜರ್ ಸಮೇತ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಜಾಂಡೀರ್ದಾಗ ಡೋಜರ್ ಟ್ರ್ಯಾಕ್ಟರ್ ಯಾರು ತೊಗೊಳೋರ್ದ್ರ ತೊಗೋಬೋದು. ನಿಮ್ಗೆ ಈ ವಿಡಿಯೋದಾಗ ಅದ್ರದ್ದು ಮಾಡಲ, ರೇಟ, ಲೊಕೇಶನ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬ್ರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಜಾನ್ ಡೀರ್ 5050, ಸಾರಿ ಗೆಳೆಯರು, E second hand tractor ಮಾರಾಟಕ್ಕಿದೆ. ಗೆಳೆಯರೇ, ಡೋಜರ್ ಸಮೇತ, ಡಬಲ್ ಫಲ್ಟಿ ನೇಗಿಲು ಡೋಜರ್ ಸಮೇತ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಮಾಡಲ್ 2018 ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟರ್ ಲೊಕೇಶನ್ ಸವದತ್ತಿ ತಾಲೂಕಿನ್ಯಾಗ. ಈ ಟ್ರ್ಯಾಕ್ಟರ್ ನಿಮ್ಗೆ ನೋಡೋ ಸಿಗ್ತೈತಿ. ತೊಗೊಳೋದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಜಾಂಡ್ರದಾಗ ಡೋಜರ್ ಟ್ರ್ಯಾಕ್ಟರ್ ಯಾರು ತೊಗೊಳೋದ್ರ ತೊಗೊಳ್ರಿ, ಒಳ್ಳೆ ಕಂಡೀಷನ್ ಐತಿ. 2018 ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಹುಡ್ಡ ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಡಬಲ್ ಫಲ್ಟಿ ನೇಗ್ಲ ಡೋಜರ ಕೊಡೋದೈತಿ. Tractor power steering, oil brake ಬರ್ತೈತಿ. ಟೈರ್ ಮಾತ್ರ 0% ಅದಾವ, ಎರಡು ನಾಲ್ಕು ಟೈರ. ನಿಮಗೆ ಇಂಥವ ಟ್ರ್ಯಾಕ್ಟರ್ ಆಯ್ತು, ಡೋಜರ್ ಟ್ರ್ಯಾಕ್ಟರ್ ಆಯ್ತು, JCB ಆಯ್ತು, ಟೇಲರ್ ಆಯ್ತು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಗೆಳೆಯರದ ರೇಟ 6,10,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು.